ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಹಾಲುಮತರ ಆಶಯದಂತೆ ಕನಕ ಭವನ ಶೀಘ್ರ ಲೋಕಾರ್ಪಣೆ, ಶಾಸಕ ಡಿಎಚ್ ಪಾಟೀಲ್ ಹೇಳಿಕೆ. ಹಾಲುಮತ ಸಮಾಜದ ಆಶಯದಂತೆ ಕುಷ್ಟಗಿ ನಗರದಲ್ಲಿ ನಿರ್ಮಾಣ ಹಂತದಲ್ಲಿರುವ ಕನಕ ಭವನ ಕಟ್ಟಡವನ್ನು ಶೀಘ್ರದಲ್ಲೇ ಲೋಕಾರ್ಪಣೆಗೊಳಿಸಲಾಗುವುದು ಎಂದು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಭರವಸೆ ನೀಡಿದರು. ಕುಷ್ಟಗಿ ನಗರದ ಕ್ರೀಡಾಂಗಣದಲ್ಲಿ ತಾಲೂಕಾಡಳಿತದಿಂದ ಸೋಮವಾರ ಹಮ್ಮಿಕೊಂಡಿದ್ದ ಐದು ನೂರ ಮೂವತ್ತೇಳನೇ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ತಮ್ಮ ತಂದೆ ದಿವಂಗತ ಹನುಮಗೌಡ ಪಾಟೀಲ್ ಅವರು ಭೂದಾನ ಮಾಡಿದ್ದ ಜಾಗೆಯಲ್ಲಿ ನಿರ್ಮಿಸುತ್ತಿದ್ದ ಕನಕ ಭವನ ಕಟ್ಟಡ ಪೂರ್ಣಗೊಳಿಸಲು ಅಗತ್ಯ ಒಂದು ಕೋಟಿ ರೂಪಾಯಿಗಳನ್ನು ನೀಡಿದೆ. ಸದ್ಯ ಕಟ್ಟಡ ನಿರ್ಮಾಣ ಕಾರ್ಯ ಸಮರೋಪಾದಿಯಲ್ಲಿ ನಡೆಯುತ್ತಿದೆ ಎಂದರು. ಮಹಾಮಾನವತಾವಾದಿ ಭಕ್ತಶ್ರೇಷ್ಠ ಕನಕದಾಸರು ಒಂದೇ ಸಮಾಜಕ್ಕೆ ಸೀಮಿತವಾಗಿಲ್ಲ, ಅವರ ತತ್ವಾದರ್ಶಗಳನ್ನು ಸರ್ವಧರ್ಮೀಯರು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದ ದೊಡ್ಡನಗೌಡರು, ಇಂದಿನ ಕನಕದಾಸರ ಜಯಂತಿ ಮೆರವಣಿಗೆ ಹಾಗೂ ಕಾರ್ಯಕ್ರಮದಲ್ಲಿ ಎಲ್ಲ ಸಮಾಜದವರು ಭಾಗವಹಿಸಿ ಯಶಸ್ವಿಗೊಳಿಸಿದ್ದು ತಮಗೆ ಖುಷಿ ತಂದುಕೊಟ್ಟಿದೆ ಎಂದರು.
ಸೋದರತ್ವ ಇದೆ, ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥ ಭಾವನೆ ಇದೆ. ನಾವೆಲ್ಲರೂ ಕೂಡ ಇದನ್ನ ಹಳ್ಳಿಗಾಡಿನಲ್ಲಿ ಬೆಳೆಸ್ಬೇಕು. ಯಾಕಂದರೆ ಇವತ್ತು ಒಬ್ಬರು ಕಂಡು ಒಬ್ಬರಿಗೆ ನೋಡಿದ್ರೆ ಆಗದೇ ಇರ್ತಕ್ಕಂಥ ಪರಿಸ್ಥಿತಿಗಳು ನಾವಿದ್ದೇವೆ. ಅದು ಹಿಂದೆ ಕನಕದಾಸರು ಹೇಳಿದ್ದಾರೆ, ಅತ್ತೆ ಸೊಸೆಯಾಗುವ, ಸೊಸೆ ಅತ್ತೆಯಾಗುವ, ಪುತ್ರ ಪಿತನಾಗುವ, ಪಿತ ಪುತ್ರನಾಗುವ ಕಾಲದ ಯಜಮಾನ್ಯ ಸಂಸ್ಕೃತಿ ಒಳಗಡೆ ಮುಂಬರ್ತಕ್ಕಂಥ ದಿನಮಾನಗಳೇ ಉಳಿ ಎನ್ನುತ್ತಕ್ಕಂಥ ಕಾಲ ಬರ್ತದೆ ಅಂತಕ್ಕಂಥದ್ದನ್ನು ಅವರೇ ಹೇಳಿರ್ತಕ್ಕಂಥದ್ದು. ಅಂಥ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೇವೆ. ಅವೆಲ್ಲವನ್ನೂ ಮೀರಿ ಮಾನವೀಯತೆ ಮೆರಿಬೇಕಾಗಿರ್ತಕ್ಕಂಥದ್ದು ನಮ್ಮ ಆದ್ಯ ಕರ್ತವ್ಯ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಭಾವಿಸ್ಬೇಕಾಗ್ತದೆ. ಆತನೊಲಿದ ಮೇಲೆ ಯಾತರ ಕುಲವಯ್ಯ ಅಂತ ಹೇಳ್ತಾರೆ ಅವರು. ಸೋದರತ್ವ ಇದೆ, ನಾವೆಲ್ಲರೂ ಕೂಡ ಒಂದು ಅಂತಕ್ಕಂಥ ಭಾವನೆ ಇದೆ. ನಾವೆಲ್ಲರೂ ಕೂಡ ಇದನ್ನ ಹಳ್ಳಿಗಾಡಿನಲ್ಲಿ ಬೆಳೆಸ್ಬೇಕು. ಯಾಕಂದರೆ ಇವತ್ತು ಒಬ್ಬರು ಕಂಡು ಒಬ್ಬರಿಗೆ ನೋಡಿದ್ರೆ ಆಗದೇ ಇರ್ತಕ್ಕಂಥ ಪರಿಸ್ಥಿತಿಗಳು ನಾವಿದ್ದೇವೆ. ಅದು ಹಿಂದೆ ಕನಕದಾಸರು ಹೇಳಿದ್ದಾರೆ, ಅತ್ತೆ ಸೊಸೆಯಾಗುವ, ಸೊಸೆ ಅತ್ತೆಯಾಗುವ, ಪುತ್ರ ಪಿತನಾಗುವ, ಪಿತ ಪುತ್ರನಾಗುವ ಕಾಲದ ಯಜಮಾನ್ಯ ಸಂಸ್ಕೃತಿ ಒಳಗಡೆ ಮುಂಬರ್ತಕ್ಕಂಥ ದಿನಮಾನಗಳೇ ಉಳಿ ಎನ್ನುತ್ತಕ್ಕಂಥ ಕಾಲ ಬರ್ತದೆ ಅಂತಕ್ಕಂಥದ್ದನ್ನು ಅವರೇ ಹೇಳಿರ್ತಕ್ಕಂಥದ್ದು.
ಮಾನ್ವೀಯ ಪಿಯು ಕಾಲೇಜಿನ ಉಪನ್ಯಾಸಕ ಸಾಹಿತಿ ರಮೇಶ್ ಬಾಬು ಯಾಳಗಿ ಅವರು ಕನಕದಾಸರ ಬದುಕು ಸಾಧನೆ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ಕೇವಲ ಒಂದು ಸಮುದಾಯಕ್ಕೆ ಸೀಮಿತಗೊಳಿಸಬಾರದು. ಇದು ಎಲ್ಲ ಮಹಾತ್ಮರಿಗೂ ಅನ್ವಯಿಸಿ ಹೇಳುವ ಮಾತು. ನಾನು ವಾಲ್ಮೀಕಿ ಬಗ್ಗೆ ಮಾತಾಡ್ತೀನಿ, ಸಿದ್ದರಾಮೇಶ್ವರ ಬಗ್ಗೆ ಮಾತಾಡ್ತೀನಿ, ಬಸವ ಜಯಂತಿ ಬಗ್ಗೆ ಮಾತಾಡ್ತೀನಿ. ಎಲ್ಲ ರಾಜ್ಯ ತುಂಬ ತುಮಕೂರು ಸಿದ್ಧಗಂಗಾ ಮಠದಲ್ಲಿ ಹತ್ತು ಸಾವಿರ ಜನರಿಗೆ ನಾನು ಮಾತಾಡಿ ಬಂದವನು. ಇದು ಅಹಂಕಾರದ ಮಾತಲ್ಲ. ಯಾಕೆ ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತಂದ್ರೆ, ಇತ್ತೀಚಿನ ದಿನಮಾನಗಳಲ್ಲಿ ಎಲ್ಲ ಜಯಂತಿಗಳು ಕೇವಲ ಜಾತಿಗೆ ಸೀಮಿತಗೊಳ್ಳುತ್ತಿರುವುದು ಬಹಳ ದುರಂತದ ವಿಷಯ. ನಾವು ಆಚರಿಸುವ ಬಹುತೇಕ ಜಯಂತಿಗಳು ಈಗ ಆಗಬಾರದಿತ್ತು. ಕುಲ ಕುಲ ಎಂದು ಬಡೆದಾಡಿದರೆ ನಿಮ್ಮ ಕುಲ ಯಾವುದು ಎಂದು ಕೇಳಿದ ಕನಕದಾಸರ ಮಡಿ ಮೈಲಿಗೆ ಮೀರಿದ ಮಹಾಜ್ಞಾನಿ, ಜಾತಿ ಪದ್ಧತಿ ಹೋಗಲಾಡಿಸಲು ಅನವರತ ದುಡಿದ ಭಕ್ತಶ್ರೇಷ್ಠ ಕವಿ ಕನಕದಾಸರನ್ನು ಒಂದು ಜಾತಿಗೆ ಸೀಮಿತಗೊಳಿಸಿ ಮೇರು ವ್ಯಕ್ತಿತ್ವವನ್ನ ಸಂಕುಚಿತಗೊಳಿಸಬಾರದು. ಅದರ ಜೊತೆಗೆ ಬಹಳ ಖುಷಿಯಿಂದ ಹೇಳುವ ಮಾತಂದ್ರೆ, ಯಾಕೆಂದ್ರೆ ಕನಕದಾಸ ಒಬ್ಬರಿಗೆ ಸೇರಿದ ವ್ಯಕ್ತಿಯಲ್ಲಿ ಇಡೀ ಮನುಕುಲದ ದಾರಿದೀಪ, ಅದು ಸಮಾಜದ ಮಾರ್ಗದರ್ಶಕ ಆತ. ಕುಷ್ಟಗಿಯಲ್ಲಿ ನಿಂತು ನನಗೇನು ಖುಷಿಯಾಗಿದೆ ಅಂದ್ರೆ, ಕನಕನ ವಿಚಾರಗಳೆಲ್ಲವೂ ಕೂಡ ಇಲ್ಲಿ ಮೇಳೈಸಿದೆ. ಎಲ್ಲ ಸಮಾಜದವರು, ನನಗೆ ಬಹಳ ವಿಚಿತ್ರ ಅನಿಸ್ತು ಮೆರವಣಿಗೆಯಲ್ಲಿ ಈಗಾಗಲೇ ಹೇಳಿದ್ದಾರೆ, ಸರ್ವ ಜಾತಿಯ ಜನಾಂಗದ ತೋಟದಂತೆ ನನಗೆ ಕುಷ್ಟಗಿ ಕಾಣ್ತಾ ಇದೆ, ಈ ವೇದಿಕೆ ಬಹಳ ಖುಷಿ ಕೊಟ್ಟಿದೆ ಅಂತ ಈ ಮಾತನ್ನು ಹೇಳ್ತೀನಿ. ಬೇರೆ ಕಡೆಗೆ ಇರುವಂತಹ ವಿಶೇಷತೆ ಇಲ್ಲಿ ಏನು ವಿಶೇಷತೆ ಇದೆ ಅಂದ್ರೆ, ಎಲ್ಲರನ್ನ ಕರ್ಕೊಂಡು ಭಾವೈಕ್ಯ ಬೆಸೆಯುವ, ಸಾಮರಸ್ಯ ಬೆಸೆಯುವ, ಸಹಿಷ್ಣುತೆ ಬೆಸೆಯುವಂತ ಕೆಲಸ ಇಲ್ಲಿಯ ಶಾಸಕರು ಮತ್ತು ತಾಲೂಕು ಆಡಳಿತ ಮಾಡ್ತಾ ಇದೆ. ಕನಕನ ಸ್ಮರಣೆ ಗೈಯುವುದೇ ನಮ್ಮ ಜೀವನದ ಒಬ್ಬ ದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಂಡಿದ್ದೀನಿ.
ಸಾನ್ನಿಧ್ಯ ವಹಿಸಿದ್ದ ಬಾದಿಮ್ನಾಳ್ ಕನಕ ಗುರುಪೀಠದ ಶಿವಸಿದ್ದೇಶ್ವರ ಸ್ವಾಮೀಜಿ ಹಾಗೂ ಕೃಷಿ ಪ್ರಮುಖ ದೇವೇಂದ್ರಪ್ಪ ಬೋಳಟಗಿ ಅವರು ಮಾತನಾಡಿದರು. ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಹಾಲುಮತ ಸಮಾಜದ ಗುರುಗಳಾದ ತೇಜಯ್ಯ ಗುರುವಿನ್, ಶಿವಾನಂದಯ್ಯ ಗುರುವಿನ್, ಜ್ಞಾನಪ್ಪಯ್ಯ ಟೆಂಗುಂಟಿ, ಹಾಲುಮತ ಸಮಾಜದ ತಾಲೂಕು ಅಧ್ಯಕ್ಷ ಮಲ್ಲಣ್ಣ ಪಲ್ಲೇದ್, ಕೊಪ್ಪಳ ವಿವಿ ಸಿಂಡಿಕೇಟ್ ಸದಸ್ಯ ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿ, ವಕೀಲರ ಸಂಘದ ಅಧ್ಯಕ್ಷ ಸಂಗನಗೌಡ ಪಾಟೀಲ್, ಹಿರಿಯ ವಕೀಲ ಫಕೀರಪ್ಪ ಚಳಗೇರಿ, ಎಸ್ ವಿ ಕುರಿ, ಕಂದಕೂರಪ್ಪ ವಾಲ್ಮೀಕಿ, ನಾಗರಾಜ್ ಮೇಲಿನಮನಿ, ಶೈಲಜಾ ಬಾಗ್ಲಿ, ಗುರಪ್ಪ ಕುರಿ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಗಣ್ಯರು ಹಾಜರಿದ್ದರು. ಗಮನ ಸೆಳೆದ ಮೆರವಣಿಗೆ. ನಗರದ ಸಂತ ಕನಕದಾಸರ ವೃತ್ತದಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಕನಕದಾಸರ ಜಯಂತಿ ಮೆರವಣಿಗೆ ನಡೆಯಿತು. ಈ ವೇಳೆ ಹಾಲುಮತ ಸಮಾಜ ಸೇರಿದಂತೆ ವಿವಿಧ ಸಮಾಜದ ಗಣ್ಯರು ಪಾಲ್ಗೊಂಡಿದ್ದು ಕಂಡುಬಂತು.